ಇಲ್ಲಿ ನೋಡಿ, ಎಷ್ಟು ದೊಡ್ಡ ಆಮೆ.
ಜಪಾನಲ್ಲಿ ಪ್ರತಿದಿನನೂ ಏನಾದ್ರೂ ಒಂದು ಸರ್ಪ್ರೈಸ್ ಇದ್ದೇ ಇರುತ್ತೆ. ಅದರಲ್ಲೂ ಇವತ್ತಂತೂ ನಂಗೆ ನಂಬಕ್ಕೆ ಆಗ್ತಾ ಇಲ್ಲ. ಈ ಆಮೆನ ನೋಡ್ತಾ ಇರೋದಕ್ಕೆ ಅಷ್ಟು ಖುಷಿ ಆಗ್ತಿದೆ. ಇದ್ರ ಹೆಸರು Bon-Chan ಅಂತ ಹೇಳಿ. ಜಪಾನಲ್ಲಿ ಈ ಆಮೆ ತುಂಬಾ ಫೇಮಸ್. ಈ ಟೋಕಿಯೋದಲ್ಲಂತೂ ಸೆಲೆಬ್ರಿಟಿ ಅನ್ಬೋದು. ಇದು ಹೊರಗಡೆ ಬರೋದನ್ನೇ ಎಲ್ಲರೂ ಕಾಯ್ತಾ ಇರ್ತಾರೆ. ಆಮೆ ಓನರ್ ಕೂಡ ತುಂಬಾ ಫ್ರೆಂಡ್ಲಿ ಇದ್ದಾರೆ. ಹಂಗೇನೆ ಅವ್ರಿಗೂ ವಯಸ್ಸಾದ್ರೂ ಕೂಡ ಇಷ್ಟು ದೊಡ್ಡ ಆಮೆನ ಪ್ರತಿದಿನ ವಾಕಿಂಗ್ ಕರ್ಕೊಂಡ್ ಬರ್ತಾರೆ. ಈ ಆಮೆನ ಅಂಗಡಿಯಿಂದ ತಂದಾಗ ತುಂಬಾ ಪುಟ್ಟದಿತ್ತಂತೆ, ಅಂಗೈಯಷ್ಟು. ಈಗ ನೋಡಿ ಎಷ್ಟು ದೊಡ್ಡದಾಗಿದೆ, ಸುಮಾರು 100 kg ಇದೆ ಅಂತ ಅವ್ರು ಹೇಳ್ತಾ ಇದ್ರು. ಆಮೇಲೆ ತಿನ್ನಕ್ಕೆ ಅಂತ ಹೇಳಿ ಬ್ಯಾಗ್ ತುಂಬಾ ಒಂದಿಷ್ಟು ತರಕಾರಿ ತಗೊಂಡ್ಬಂದಿದ್ದಾರೆ. ಅಲ್ಲಿಗೆ ಅಲ್ಲಿಗೆ ನಿಲ್ಲಿಸ್ಬಿಟ್ಟು ಅದಕ್ಕೆ ತರಕಾರಿನ ತಿನ್ನಿಸ್ತಾ ಎಷ್ಟು ಚೆನ್ನಾಗಿ ಕರ್ಕೊಂಡ್ ಬರ್ತಾ ಇದಾರೆ ನೋಡಿ. ಇವತ್ತು ಆಮೆ ಸ್ಕೂಲ್ಗೆ ಹೋಗ್ತಿದ್ಯಂತೆ, ಅದಕ್ಕೆ ಬ್ಯಾಗ್ ಹಾಕಿಸ್ಕೊಂಡು ಕರ್ಕೊಂಡ್ ಬಂದಿದ್ದಾರೆ. ಚಳಿಗಾಲದಲ್ಲಂತೂ ಅದಕ್ಕೆ ಕ್ಯೂಟ್ ಆಗಿ ಸ್ವೆಟರ್ ಎಲ್ಲ ಹಾಕಿರ್ತಾರೆ, ತುಂಬಾ ಚೆನ್ನಾಗಿ ಕಾಣಿಸ್ತಿರತ್ತೆ.